ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation channel ಇಂದ ಮಾತಾಡ್ತಾ ಇದ್ದೀನಿ, ಬ್ಯಾಂಗ್ಳೂರ್ JP Nagar 7th place ಇಂದ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಬ್ಯಾಕ್ ನೆಕ್ಗೆ ಈ ತರ ವರ್ಕ್ ಬ್ಲೌಸ್ ಆಗಿರುವಂತ ಬ್ಯಾಕ್ ನೆಕ್ಗೆ ಇಲ್ಲಿ ನೆಟ್ ಆಗಿ ಯಾವ ತರ ಅಟ್ಯಾಚ್ ಮಾಡಬೇಕು ಅನ್ನೋದ್ರ ಬಗ್ಗೆ, ಈ ಶೋಲ್ಡರ್ ಮೆಜರ್ಮೆಂಟ್ ಆಗಿರ್ಬೋದು, ಮತ್ತೆ ಇದನ್ನ ಯಾವ ತರ ಶೋಲ್ಡರ್ ಮೆಜರ್ಮೆಂಟ್ ಈ ತರ ಮಾರ್ಕ್ ಮಾಡ್ಕೊಂಡು ಬರೀ ನೆಟ್ ಹಂಗೆ ಇಟ್ಕೊಂಡು ಅಟ್ಯಾಚ್ ಮಾಡಿದ್ರೆ ರಿಂಕಲ್ಸ್ ಬರುತ್ತೆ. ಅದನ್ನ ಇಟ್ಕೊಂಡು ಯಾವ ತರ ನೀಟಾಗಿ ಅಟ್ಯಾಚ್ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡುವಂತ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ಥರ ಬಂದಿರೋಂಥ ವಿಡಿಯೋನ ನೀಟಾಗಿ ಸ್ಕಿಪ್ ಮಾಡದೆ ನೋಡಿ, ಯಾಕಂತಂದ್ರೆ ಪ್ರತಿಯೊಂದು ನಾನು ಎಕ್ಸ್ಪ್ಲೈನ್ ಮಾಡೋದೆಲ್ಲ ನೀವು ಮಿಸ್ ಮಾಡ್ಕೊಂತೀರ. ಆ ಥರ ನೋಡ್ಬೇಕಾದ್ರೆ ನಿಮ್ಗೆ ಏನಾದ್ರು ಡೌಟ್ ಬಂದಾಗ ನಮ್ಮ ಚಾನಲ್ ನಂಬರ್ ಇದೆ, ಆ ನಂಬರ್ಗೆ ವಾಟ್ಸಪ್ ಆದರೂ ಮಾಡಿ, ಇಲ್ಲಾಂದ್ರೆ ಫೋನ್ ಆದರೂ ಮಾಡಿ, ಇಲ್ಲಾಂದ್ರೆ ಮೆಸೇಜ್ ಆದರೂ ಮಾಡಿ. ಯಾರಿಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿಯಲ್ಲಿ ನೀವು ಕಾಮೆಂಟ್ ಅನ್ನು ಮಾಡಿದ್ರೆ ಸ್ವಲ್ಪ ಲೇಟ್ ಆಗ್ಬೋದು, ಖಂಡಿತವಾಗ್ಲೂ ಹೆಲ್ಪ್ ಅನ್ನೋದು ಅದ್ರ ಬಗ್ಗೆ ನೀಟಾಗಿ ನಾನು ಎಕ್ಸ್ಪ್ಲನೇಷನ್ ಮಾಡಿ, ಇಲ್ಲ ನಿಮ್ಗಾದ್ರೂ ತಿಳಿಸ್ಕೊಡ್ತೀನಿ, ಇಲ್ಲಾಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಾದರೂ ತಿಳಿಸ್ಕೊಡ್ತೀನಿ. ಇಷ್ಟೆಲ್ಲ ನಾನು ಮಾಡಬೇಕಾದ್ರೆ ನೀವು ಮಾಡ್ಬೇಕಾದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ಇನ್ನೂ ಹೆಲ್ಪ್ಫುಲ್ ಆಗುವಂಥ ವಿಡಿಯೋಗಳನ್ನ ಮಾಡ್ತೀನಿ. ಆಲ್ರೆಡಿ ಹೆಚ್ಚು ಕಮ್ಮಿ ನಮ್ಮ ಚಾನಲಲ್ಲಿ ಬಂದ್ಬಿಟ್ಟು 500 ವಿಡಿಯೋಸ್ ಮೇಲೇ ಮಾಡಿದ್ದೀನಿ. ಅದರಲ್ಲಿ ಬಂದ್ಬಿಟ್ಟು ನಾರ್ಮಲ್ ಬ್ಲೌಸಿಂದ ಹಿಡಿದು work blouse, design blouse, katori blouse, princess cut blouse, gown, frock, ಹಳೆ ಸ್ಯಾರಿಯಲ್ಲಿ ಲಂಗ ಬ್ಲೌಸು, ಈ ಥರ ಸುಮಾರು ವಿಡಿಯೋಸ್ನ ಮಾಡಿದ್ದೀನಿ. ಅದರಲ್ಲೂ ನಿಮ್ಗೆ ಇಲ್ಲದೆ ಇರೋದೇನಾದರೂ ಇದ್ದರೆ ನಾನು ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಾನು ಇನ್ನೊಂದು ವಿಡಿಯೋ ನಾನು ಮಾಡ್ತೀನಿ. ಇಷ್ಟೆಲ್ಲ ನಾನು ಮಾಡಿದ್ರು ಕೆಲವೊಬ್ಬರಿಗೆ ಅರ್ಥ ಆಗಿರಲ್ಲ, ಇಲ್ಲಾಂದ್ರೆ ಮಾರ್ಕ್ ಮಾಡೋದು ಗೊತ್ತಾಗಲ್ಲ ಅನ್ನೋದ್ರ ಬಗ್ಗೆ ಒಂದು ಅವ್ರಿಗೋಸ್ಕರ ಅಂತ ನಾನು ರೆಗ್ಯುಲರ್ ಆಗಿ ಎಲ್ಲ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೆ, ಸಂಡೇ ಟೈಮ್ ಫೋನ್ ಮಾಡ್ಕೊ ಬನ್ನಿ ಅಂತ. ಆದರೆ ಈ ತಿಂಗಳು ಹೊಸ ವರ್ಷ ಆಗಿರೋದ್ರಿಂದ ಈ ಜನವರಿ ತಿಂಗಳು ಫುಲ್ಲು ನಿಮಗೋಸ್ಕರ ಯಾವುದೇ ಸೋಮವಾರದಿಂದ ಭಾನುವಾರವರೆಗೂ ಯಾವುದೇ ದಿನ ಆಗಿರ್ಬೋದು, ನೀವು ಬರೋ ಟೈಮಲ್ಲಿ ಫೋನ್ ಮಾಡ್ಕೊ ಬನ್ನಿ. ಆ ಟೈಮಲ್ಲಿ ನಾನು ಸ್ವಲ್ಪ ನಿಮಗೋಸ್ಕರ ಸ್ವಲ್ಪ ಟೈಮ್ ಅನ್ನೋದು ಫ್ರೀ ಮಾಡ್ಕೊಂಡಿರ್ತೀನಿ. ಆ ಟೈಮಲ್ಲಿ ನಿಮ್ಮ ಮುಂದೆನೇ ನಾನು ಒಂದು ಬ್ಲೌಸ್ ಕಟಿಂಗ್ ಅನ್ನೋದು ಮಾಡ್ಕೊಡ್ತೀನಿ. ಆದರೆ ಈ ದಿನ ಏನು ಮಾಡ್ತಾ ಇದ್ದೆ, ಒಂದು ಬ್ಲೌಸ್ ಕಟಿಂಗ್ ಅನ್ನೋದಕ್ಕೆ 150 ಚಾರ್ಜಸ್ ಅನ್ನೋದು ಮಾಡ್ತಾ ಇದ್ದೆ. ಆದರೆ ಈ ಜನವರಿ ಒಂದು ತಿಂಗಳು ಏನೋ ಆಫರ್ ಇದೆ ಅಂತಂದ್ರೆ, ನಮ್ಮ ಜನವರಿ ಒಂದು ತಿಂಗಳು ಫುಲ್ಲು ನಿಮಗೆ 50% ಆಫರ್ ಅನ್ನೋದು ಇರುತ್ತೆ. ಆದರೆ 150 ಬದಲಿಗೆ ಅದರಲ್ಲಿ 50% ಮೈನಸ್ ಮಾಡಿದ್ರೆ 75 ರುಪೀಸ್ ಇರುತ್ತೆ. ಆದರೆ 75 ರೂಪಾಯಿ ಇರುತ್ತೆ ಒಂದು ಬ್ಲೌಸ್ ಕಟಿಂಗ್ಗೆ. ಅದೇ ರೀತಿ ನೀವು ಅಲ್ಲಿ ನಿಂತ್ಕೋಬೇಕಾದ್ರೆ ನಿಮ್ಗೆ ಏನೋ ಸಣ್ಣ ಪುಟ್ಟ ಡೌಟ್ಸ್ ಇದೆ, ಶೋಲ್ಡರ್ ಆಗಿರ್ಬೋದು, ಆರ್ಮೋಲ್ ಆಗಿರ್ಬೋದು, ಹಂಗೇನೆ ನಿಮಗೆ ಎಷ್ಟು ಡೀಪ್ ಎಷ್ಟು ಇಟ್ಕೋಬೇಕು, ಎಷ್ಟು ಡೌನ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ನಿಮ್ಮ ಮುಂದೆನೇ ಎಕ್ಸ್ಪ್ಲೈನ್ ಮಾಡಿ ಹಂಗೆ ಕಟ್ ಮಾಡಿ ನಿಮಗೆ ಕಟಿಂಗ್ ಅನ್ನೋದು ಕೊಡೋದಾಗುತ್ತೆ. ಅದನ್ನ ನೀವು ಎರಡು ರೀತಿ ಯೂಸ್ ಮಾಡ್ಕೋಬೋದು. ಒಂದು, ಅದನ್ನೇ ಇಟ್ಕೊಂಡು ನೀವು ಕಟ್ ಮಾಡಿ ನಿಮ್ಮ ಬ್ಲೌಸ್ನ ಹೊಲ್ಕೋಬೋದು. ಒಬ್ಬೊಬ್ಬರು ಸ್ಟ್ಯಾಂಡರ್ಡ್ ಆಗಿ ಒಂದೇ ಥರ ನೆಕ್ ಶೇಪು, ನೆಕ್ ಡೀಪ್ ಆಗಿರೋರಿಗೆ ಅದು ಯಾವಾಗೂ ಯೂಸ್ ಆಗುತ್ತೆ. ಇಲ್ಲ ಅಂತಂದ್ರೆ ಅದನ್ನೇ ನೀವು ಮಾರ್ಕ್ ಮಾಡಬೇಕಾದ್ರೆ ಏನೋ ಸಣ್ಣ ಡೌಟ್ ಇದ್ರೆ ಅದನ್ನ ಇಟ್ಟು ಎಲ್ಲಿ ನೀವು ಹೆಚ್ಚು ಕಮ್ಮಿ ಮಾಡ್ತಾ ಇದ್ದೀರ ಅನ್ನೋದು ತಿಳ್ಕೊಬೋದು. ಒಂದು ಅದನ್ನೇ ಇಟ್ಕೊಂಡು ಒಂದು ಬ್ಲೌಸ್ ಕಟ್ ಮಾಡಿ ನೀವು ಫಿಟ್ಟಿಂಗ್ ಹಾಕು ಚೆಕ್ ಮಾಡಿ, ನಿಮಗೆ ಕರೆಕ್ಟಾಗಿದೆ ಅನ್ಸಿದ್ರೆ ಮತ್ತೆ ನಮ್ಮ ಚಾನಲ್ನೇ ಫಾಲೋ ಮಾಡಿ, ಓಕೆನಾ? ಜಾಸ್ತಿ ಮಾತಾಡಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಈ ಥರ ರೆಡಿಯಾಗಿರುವಂಥ ಬ್ಲೌಸ್ಗೆ ಬ್ಯಾಕಲ್ಲಿ ಈ ಥರ ಇಲ್ಲಿ ಸ್ವಲ್ಪ ಡೌನ್ ಬಂದು ಇಲ್ಲಿ ಒಂದು ಫ್ಲವರ್ ಹಾಕಿ ನೆಟ್ಟಲ್ಲಿ ಮಾಡಿಕೊಡಿ ಅಂತ ಕಸ್ಟಮರ್ ಕೇಳಿದರು. ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ನೆಟ್ಟಲ್ಲಿ ಈ ಥರ ಪ್ಲೈನ್ ಈ ಥರ ಸಿಲ್ಕ್ ಬಟ್ಟೆಯಲ್ಲಿ ವರ್ಕ್ ಮಾಡಿಬಿಟ್ಟು ಅದನ್ನು ತೆಗೆದು ಈ ನೆಟ್ಟಲ್ಲಿ ಅಟ್ಯಾಚ್ ಮಾಡಿದ್ದೀನಿ. ಇವಾಗ ಏನು ಮಾಡ್ಬೇಕಂತಂದ್ರೆ ಇದನ್ನ ಕರೆಕ್ಟಾಗಿ ಯಾವ ಥರ ಕುಂಡ್ರಿಸ್ಕೋಬೇಕು, ಯಾವ ಥರ ಹೊಲ್ಕೋಬೇಕು, ಈ ಥರ ರಿಂಕಲ್ಸ್ ಎಲ್ಲ ಬಂದಿರಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಅವ್ರದ್ದು ಫುಲ್ ಶೋಲ್ಡರ್ ಎಷ್ಟಿರುತ್ತೋ ತಗೋಬೇಕು. ಅವ್ರದ್ದು ಫುಲ್ ಶೋಲ್ಡರ್ ಬಂದ್ಬಿಟ್ಟು ನಮಗೆ 15 ಇಂಚ್ ಇದೆ. ಪೇಪರ್ ಮೇಲೆಲ್ಲ ಪ್ರಿಂಟ್ ಇದೆ, ಸರಿಯಾಗಿ ಕಾಣಿಸಲ್ಲ. 15 ಇಂಚ್ ಇದೆ, 15 ಇಂಚ್ ಇದೆ. ಮತ್ತೆ ಇಲ್ಲಿ ಒಂದು ಸ್ಟ್ರೈಟ್ ಲೈನ್ ಹಾಕೊಂಡಿದ್ದೀನಿ. ಮತ್ತೆ ಇಲ್ಲಿ ಸೆಂಟರ್ ಗೊತ್ತಾಗ್ಲಿ ಅಂತ ಇಲ್ಲೊಂದು ಲೈನ್ ಅನ್ನೋದು ಹಾಕೊಂಡಿದ್ದೀನಿ. ಇವಾಗ ರೆಗ್ಯುಲರ್ ಆಗಿ ಇಲ್ಲಿಂದ ಮಾಮೂಲಿ 2, 2.5 ಇಂಚಷ್ಟು ಡೀಪ್ ಬೇಕು, ಇಲ್ಲ ಅಂತಂದ್ರೆ ಕತ್ತತ್ರ ಹೋಗ್ಬಿಡುತ್ತೆ ಅದು. ಅದಕ್ಕೋಸ್ಕರ ಇಲ್ಲಿ 2.5 ಬರ್ಕೊಂಡಿದ್ದೀನಿ. ಮತ್ತೆ 15 ಅಂದರೆ 7.5 7.5 ಬರುತ್ತಲ್ಲ, ಒಂದು ಕಾಲು ಇಂಚ್ ಕಮ್ಮಿನೇ ಇಟ್ಕೊಳ್ಳಿ, ಯಾಕಂದ್ರೆ ನೆಟ್ಟು ಎಕ್ಸ್ಪ್ಯಾಂಡ್ ಆಗುತ್ತಲ್ಲ, ಮತ್ತೆ ರಿಂಕಲ್ಸ್ ಬರೋ ಚಾನ್ಸಸ್ ಆಗ್ಬಿಡುತ್ತೆ. ನಾವೇ ಫಸ್ಟೇ ಸ್ವಲ್ಪ ಕಮ್ಮಿ ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ಅದು ಟೈಟಾಗಿ ಎಳ್ಕೊಂಡ್ಬಿಡುತ್ತಲ್ಲ ಹಾಕೋಬೇಕಾದ್ರೆ. ಅವಾಗ ಏನಾಗುತ್ತೆ, ಟೋಟಲ್ ಆಗಿ ನಾನು 14.5ಗೆ ಹಾಕ್ಕೊಂಡಿದ್ದೀನಿ. ಅವರು ಹಾಕೊಂಡ್ರೆ ಬ್ಲೌಸು ಈ ಬೋನಿಂದ ಈ ಬೋನ್ವರೆಗೂ, ಅವರು ಈ ಶೋಲ್ಡ್ರಿಂದ ಈ ಶೋಲ್ಡ್ರ್ವರೆಗೂ 15 14.5 ಇಟ್ಕೊಂಡ್ರೆ ಕಾಲಿನ ಚುಂಗಿ ಶೇಪ್ ಇರುತ್ತಲ್ಲ, ಅವಾಗ ನೆಟ್ಟೆಲ್ಲ ನೀಟಾಗಿ ಎಳ್ಕೊಂಡ್ಬಿಡುತ್ತೆ. ಇಲ್ಲಾಂದರೆ 15 ಇಟ್ಕೊಂಡ್ರೆ ಸ್ವಲ್ಪ ಲೂಸ್ ಬಂದರೂ ರಿಂಕಲ್ಸ್ ಥರ ಬ್ಯಾಕಲ್ಲಿ ಕಾಣಿಸುತ್ತೆ. ಕಾಣಿಸ್ಬಾರ್ದು ಅಂದರೆ ನೆಟ್ ಹಾಕೋ ಬ್ಲೌಸು ಪ್ರತಿಯೊಂದು ಬ್ಲೌಸ್ಗೂ ಅಷ್ಟೇ ಇದನ್ನ ಸ್ವಲ್ಪ ಕಾಲಿಂಚ್ ಕಮ್ಮಿನೇ ಇಟ್ಕೋಬೇಕು ಶೋಲ್ಡರ್ಗಳು. ಸೊ ಇಷ್ಟ ಆಯಿತು. ಅದಾದ್ಮೇಲೆ ಏನು ಮಾಡ್ಬೇಕಂತಂದ್ರೆ, ಏನಪ್ಪ ನೆಟ್ ಆಗದಿರೋ ಪೇಪರಲ್ಲಿ ಮಾರ್ಕ್ ಮಾಡ್ತಾರೆ ಅಂತ ಹೇಳ್ಕೊಬೋದು. ಯಾಕಂತಂದ್ರೆ ನೆಟ್ಟಲ್ಲಿ ನಮಗೆ ಮೆಜರ್ಮೆಂಟೇ ಮಾರ್ಕಿಂಗ್ ಏನು ಗೊತ್ತಾಗಲ್ಲ. ಅದರಿಂದ ನಾವು ಬ್ಲೌಸಲ್ಲಿ ಪೇಪರಲ್ಲಿ ಅಟ್ಯಾಚ್ ಮಾಡಿಕೊಂಡು ಆಮೇಲೆ ಇದು ಮಾಡಬೇಕು. ಸೊ ಇದು ಟೈಯಿಂಗ್ ಏನು ಬೇಡ ಅವ್ರಿಗೆ, ಟೈಯಿಂಗ್ ತೆಗೆದಾಕ್ಬಿಡೋಣ. ಇದು ನೋಡಿದ್ರೆ ಡಿಸ್ಟರ್ಬ್ ಆಗ್ತಾ ಇರುತ್ತೆ ಮಾರ್ಕಿಂಗ್ಗೆ, ಅದಕ್ಕೆ. ತೆಗೆದಾಕಿದ್ದೀನಿ. ಆಮೇಲೆ ಈ ಶೋಲ್ಡ್ರಿಂದ ಸೆಂಟ್ರದ್ದು ನೆಕ್ಕು ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಕರೆಕ್ಟಾಗಿ ಸೆಂಟರ್ ಇಟ್ಕೊಂಡು ನೋಡಿ ಇಲ್ಲಿ ಬರುತ್ತೆ, ಇಲ್ಲೊಂದು ಮಾರ್ಕ್ ಅನ್ನೋದು ಹಾಕೊಳ್ಳಿ, ಸೆಂಟರ್ದು ಅಂತ ಗೊತ್ತಾಗ್ಲಿ ನಮಗೆ. ಆಮೇಲೆ ಓಪನ್ ಮಾಡಿ ಮತ್ತೆ ಇಲ್ಲಿ ಶೋಲ್ಡರ್ ಎಷ್ಟು ಬರುತ್ತೆ ಅಂತ ಹಂಗೆ ನೋಡ್ಕೊಳ್ಳಿ, ಕಚ್ಚೆ ಸೇರಿಸಿ ನೋಡಿ ಇಲ್ಲಿಂದ ಇಲ್ಲಿಗೆ ಅಟ್ಯಾಚ್ ಆಗಬೇಕು ಅಂತ ಇಲ್ಲೊಂದು ಮಾರ್ಕು. ಸೇಮ್ ಇದನ್ನು ಸೇಮ್ ಅದೇ ಥರ ನೋಡಿ ಈ ಥರ ಹಿಂಗೆ ಇಟ್ಕೊಂಡು ಇಲ್ಲಿಂದ ಅಟ್ಯಾಚ್ ಆಗಬೇಕು ಅಂತ ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ. ಸೊ ಇಲ್ಲಿಂದ ನೋಡಿ ಇದು ಕರೆಕ್ಟಾಗಿ ಲೈನ್ ನೋಡ್ಕೊಳ್ಳಿ, ಇದು ಕರೆಕ್ಟಾಗಿ ಸೆಂಟ್ರಲ್ಲಿ ಇರಬೇಕು, ಕರೆಕ್ಟಾಗಿ ಇದೆಯಾ ಅಂತ ನೋಡ್ಕೊಳ್ಳಿ ಈ ಕಡೆ ಮತ್ತು ಈ ಕಡೆನೂ.
ಕರೆಕ್ಟಾಗಿದೆ. ಇವಾಗ ಈ ಥರ ಇಟ್ಕೊಂಡು ಪೆನ್ನಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ ಹೆಂಗಿದೆಯೋ ಎಲ್ಲಿ ಜಾಯಿನ್ ಮಾಡ್ತೀವೋ ಅಲ್ಲಿ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಈ ಕಡೆಯಿಂದ ಈ ಕಡೆಗೂ ನೋಡಿ, ಸೇಮ್ ಮೇಲ್ಗಡೆ ಕರೆಕ್ಟಾಗಿ ಇಟ್ಕೊಳ್ಳಿ. ಮಾರ್ಕ್ ಅನ್ನೋದು ಆಯಿತು. ಇವಾಗ ಈ ಬ್ಲೌಸ್ನ ತೆಗೆದುಬಿಡಿ. ತೆಗೆದ್ಬಿಟ್ಟು ಇದು ಸೆಂಟರ್ ಇರುತ್ತಲ್ಲ, ಇದನ್ನು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ನಾವಿಲ್ಲಿ ಮಾರ್ಕ್ ಮಾಡಿದ್ದೀವಲ್ಲ, ಇದಕ್ಕಿಂತ ಮಾರ್ಜಿನ್ ಒಂದಿಷ್ಟು ಬಿಟ್ಬಿಡಿ, 1-1.5 ಇಂಚಷ್ಟು ಮಾರ್ಜಿನ್ ಬಿಟ್ಬಿಡಿ. ಏನಕ್ಕಂದರೆ ಫ್ಯೂಚರಲ್ಲಿ ಏನಾದರೂ ಸ್ವಲ್ಪ ಅವ್ರಿಗೆ ಟೈಟ್ ಆಗುತ್ತೆ ಅಂತಂದರೆ ಸ್ವಲ್ಪ ಲೂಸ್ ಮಾಡ್ಕೋಬೋದು. ಅದಕ್ಕೋಸ್ಕರ ಇಷ್ಟನ್ನು ಬಿಟ್ಬಿಟ್ಟು ಕಟ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಸ್ವಲ್ಪ ಡೌನ್ ಬೇಕಲ್ಲ, ಅದಕ್ಕೆ ಇಷ್ಟನ್ನ ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ನಮ್ಮದು ನೆಟ್ಟು ನೋಡಿ, ಸಿಂಗಲ್ ಲೇಯರ್ ಹಾಕೋಕೆ ಹೋಗ್ಬಿಡಿ, ಯಾಕಂದರೆ ಇದು ಸ್ವಲ್ಪ ಚುಚ್ಕೊಂಡಂಗಾಗುತ್ತೆ, ಸ್ವಲ್ಪ ಲೈಟಾಗಿ ಥ್ರೆಡ್ ಎಲ್ಲ ಇರುತ್ತೆ. ನೀವೇನು ಮಾಡಬೇಕಂದ್ರೆ ಈ ಥರ ಡಬಲ್ ಲೇಯರ್ನ ಇಟ್ಕೊಂಡು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ನೋಡಿ ನೋಡಿ ಈ ಥರ ಸೆಂಟ್ರಿಗೆ ಬರೋ ಥರ ನೋಡ್ಕೊಳ್ಳಿ ಅದನ್ನು. ನೋಡಿ ಈ ಥರ ನೋಡಿ, ಈ ಥರ ಸೆಂಟ್ರಿಗೆ ಬರೋ ಥರ ನೋಡಿಕೊಂಡು ನೋಡಿ ಈ ಥರ ನೋಡ್ಕೊಂಡು ಸ್ವಲ್ಪ ಲೈಟಾಗಿ ಐರನ್ ಮಾಡ್ಕೊಂಡ್ವಿ. ಇವಾಗ ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡಿ. ಇಷ್ಟಾದಮೇಲೆ ಈ ಕಡೆ ಇವಾಗ ಯಾವ ಥರ ನಿಮಗೆ ಇವಾಗ ಏನು ಮಾಡ್ಬೇಕಂದ್ರೆ ಮಿಷಿನಲ್ಲಿ ಇದನ್ನ ನೀಟಾಗಿ ಅಟ್ಯಾಚ್ ಮಾಡ್ಕೊಳ್ಳೋಣ ಫಸ್ಟು. ಅದಾದಮೇಲೆ ಈ ವೇಸ್ಟ್ ನೆಟ್ಟಲ್ಲಿ ಇಲ್ಲಿ ಪಟ್ಟಿ ಥರ ಕಟ್ಟಿಬಿಟ್ಟು, ಅದಾದಮೇಲೆ ಬ್ಲೌಸ್ ಮೇಲೆ ಇಟ್ಬಿಟ್ಟು ನೀಟಾಗಿ ಅಟ್ಯಾಚ್ ಮಾಡಿ, ಅದಾದಮೇಲೆ ಪೇಪರ್ನ ರಿಮೂವ್ ಮಾಡಿಬಿಟ್ರೆ ನೀಟಾಗಿ ನಮಗೆ ಎಷ್ಟು ಫಿನಿಶಿಂಗ್ ಬೇಕು ಅಷ್ಟೇ ಇರುತ್ತೆ. ಬನ್ನಿ ಅಟ್ಯಾಚ್ ಮಾಡ್ಕೊಂಬರೋಣ.
ನೋಡ್ಕೋಬೋದು. ಅಂದರೆ ಅದಕ್ಕೆ ಲೈನ್ ಅನ್ನೋದು ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಈ ಲೈನು ಕರೆಕ್ಟಾಗಿ ಎಕ್ಸಾಕ್ಟ್ ಸೆಂಟ್ರಲ್ ಇದೆಯಲ್ಲ, ಅದೇ ಥರ ನೋಡ್ಕೋಬೇಕು. ಸೆಂಟ್ರಲ್ ಇದೆ ಅಂದಮೇಲೆ ನೋಡಿ, ನೀಟಾಗಿ ಹಾಗೆ ಪೇಪರ್ ಮೇಲೆ ಮಿಷಿನ್ನು ಪುಟ್ ಮೇಲೆ ಎತ್ಕೊಂಡು ನೋಡಿ, ಸೆಂಟ್ರ್ ಏನು ಮಾಡ್ತಾರೆ, ಸೆಂಟ್ರ್ ಕರೆಕ್ಟಾಗಿ ಇಟ್ಕೋಬೇಕು, ನೆಟ್ಟು ಎಕ್ಸ್ಪೆಂಡ್ ಆಗ್ಬಿಡೋದಿಲ್ಲ. ಅದಾದಮೇಲೆ 5ನೇ ನಂಬರಲ್ಲಿ ಇಟ್ಕೊಂಡು ನೀಟಾಗಿ ಹಿಂಗೆ ಸುತ್ತ ಹೊಲ್ಕೊಂಬಿಡಿ. ನೋಡಿ, ನೀಟಾಗಿ ಇಟ್ಕೋಬೇಕು. ನೋಡಿ, ಕರೆಕ್ಟಾಗಿದೆ. ನೋಡಿ, ಇಷ್ಟ ಆಯಿತು. ಅದಾದಮೇಲೆ ಈ ಪೇಪರ್ ಬಿಟ್ಟು ಮಿಕ್ಕಿ ಇರೋದು ಎಕ್ಸ್ಟ್ರಾ ಪೀಸ್ನೆಲ್ಲ ಕಟ್ ಮಾಡಿಬಿಡೋಣ. ಅದಾದಮೇಲೆ ಇದನ್ನು ಸ್ವಲ್ಪ ಪಕ್ಕ ಮಾಡ್ಕೋಬೇಕು. ಅದಕ್ಕೇನಂತಂದರೆ ಈ ಥರ ನೆಟ್ಟಲ್ಲೇ ಮಾಡೋಣ, ಪೀಸಲ್ಲಿ ಬೇಡ. ನೋಡಿ, ಈ ಥರ ಇರೋದನ್ನು ನೆಟ್ ತಗೊಂಡು ನೋಡಿ, ಈ ಥರ ಕ್ರಾಸಲ್ಲಿ ಒಂದು ಪಟ್ಟಿ ಹಿಂಗೆ ಕಟ್ ಮಾಡ್ಕೊಳ್ಳೋಣ. ಕ್ರಾಸ್ ಇದ್ರೆ ನೀಟಾಗಿ ನಮಗೆ ಬೆಂಡ್ ಆಗುತ್ತೆ ಮತ್ತು ರಿಂಕಲ್ಸು ಬರಲ್ಲ ಕ್ರಾಸ್ ಇದ್ದಾಗ. ಇಷ್ಟಾಯಿತು. ಅದಾದಮೇಲೆ ಇನ್ನು ಸ್ವಲ್ಪ ಸ್ಟ್ರೈಟಾಗಿ ಕಟ್ ಮಾಡ್ಬಿಟ್ಟು ಇದನ್ನೇನು ಮಾಡಿದ್ರೆ ಉಲ್ಟಾ ಮೇಲಿಂದ ಹೊಲ್ಕೊಂಡು ಹೋಗ್ಬೇಕು. ಎರಡು ಸೀದಾ ಎರಡು ಒಂದೇನೆ. ನೋಡಿ, ಹಿಂಗೆ ಡಬಲ್ ಫೋಲ್ಡ್ ಮಾಡ್ಕೊಂಬಿಡೋಣ ಒಟ್ಟಿಗೆ. ಡಬಲ್ ಫೋಲ್ಡ್ ಇಟ್ಕೊಂಡು ನೋಡಿ, ಹಿಂಗೆ ಇದ್ರ ಮೇಲೆ ಸ್ವಲ್ಪ ಒಂದು ಪಾಯಿಂಟ್ ಹೊಲ್ಕೊಂಡು ಮತ್ತೆ ಇದನ್ನು ಈ ಥರ ಫಿನಿಶ್ ಮಾಡ್ತೀವಿ. ಯಾವ ಥರ ಅಂತ ತೋರಿಸ್ತೀನಿ. ಡಬಲ್ ಫೋಲ್ಡಿಂಗ್ ಸರಿಯಾಗಿ ಕಾಣಿಸ್ತಾ ಇಲ್ಲ. ಇದ್ರ ಮೇಲೆ ಒಂದು ಸ್ಟಿಚ್ ಹಾಕೊಂಡ್ಬಿಡ್ತೀನಿ. ಅದಾದಮೇಲೆ ಸೇಮ್ ಹಿಂಗೆ ಇಟ್ಕೊಂಡು ಒಂದು ಪಾಯಿಂಟನ್ನು ಒಂಚೂರು ಕಟ್ ಮಾಡ್ಕೊಂಬಿಡೋಣ.
ನೋಡಿ, ಹಿಂಗೆ ಒಂದೇ ಸಮ ಹೊಲ್ಕೊಂಬರ್ಬೇಕು. ನೋಡಿ, ಇವಾಗ ಏನು ಮಾಡ್ಬೇಕಂತಂದ್ರೆ ಈ ಪೀಸ್ ಇದೆಯಲ್ಲ, ನಾವು ಹಿಂಗೆ ಫೋಲ್ಡ್ ಮಾಡಿದಾಗ ಈ ಪೀಸು ಹಂಗೆ ಇದ್ದೋಗ್ಬಿಡುತ್ತೆ ಒಳಗಡೆ ಪೇಪರು. ಅದಕ್ಕೆ ಏನು ಮಾಡ್ಬೇಕಂದ್ರೆ ಈ ಪೀಸ್ನ ಕಿತ್ತಾಕ್ಬೇಕು. ನೋಡಿ, ಇದು ಮಾತ್ರ. ಇಲ್ಲಾಂತಂದ್ರೆ ಅದಲ್ಲೇ ಉಳ್ಕೊಂಡ್ಬಿಡುತ್ತೆ, ಚೆನ್ನಾಗಿ ಕಾಣಿಸಲ್ಲ. ಇದಾದ್ರೆ ಆಚೆ ಕಡೆ ಇರೋದು ನಾವು ಇವಾಗ ಹೊಲ್ದಕ್ಕೆ ಮುಂಚೆ ಕಿತ್ತಾಕ್ಬಿಡ್ತೀವಿ ಹೊಲ್ದಾದ್ಮೇಲೆ. ನೆಟ್ ಮೇಲೆ ಹೊಲಿಬೇಕು ಅಂದ್ರೆ, ನೆಟ್ ಅಟ್ಯಾಚ್ ಮಾಡಬೇಕು ಅಂದ್ರೆ ಸ್ವಲ್ಪ ರಿಸ್ಕೆ. ಅದೇ ಕರೆಕ್ಟಾಗಿ ಮಾಡ್ಕೊಂಡು ಬಂದಿದೆ ಅಂದರೆ ಒಂದೇ ಸಮ ಫಿನಿಶಿಂಗ್ ಅನ್ನು ಬರುತ್ತೆ, ಇಲ್ಲಾಂದರೆ ರಿಂಕಲ್ಸ್ ಆ ಥರ ಬರೋ ಚಾನ್ಸಸ್ಸು ಇರುತ್ತೆ. ನೋಡಿ, ಇಷ್ಟ ಆಯಿತು. ಅದಾದಮೇಲೆ ಹಿಂಗೆ ತಿರ್ಸ್ಕೊಂಡು ಇದನ್ನು ಒಂದು ಹೊಲಿಗೆ ಹಾಕೊಳ್ಳೋಣ. ಮತ್ತು ಇದನ್ನು ಹಿಂಗೆ ಒಂದು ಲೈನ್ ಅನ್ನೋದು ಹಾಕ್ಕೊತೀನಿ. ನೋಡಿ, ಇಷ್ಟ ಆಯಿತು. ನೋಡಿ, ಈ ಥರ ನೀಟಾಗಿ ಫಿನಿಶ್ ಮಾಡ್ಕೊಂಡ್ವಿ. ಇವಾಗ ಬ್ಲೌಸ್ ಎತ್ಕೊಂಡು ನೀಟಾಗಿ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಎಕ್ಸ್ಪ್ಯಾಂಡ್ ಆಗಿರ್ಬೋದು ಹಂಗೇನಾದ್ರು ಇದ್ದಾಗ ನಿಮಗೆ ನೋಡಿ ಸೆಂಟ್ರಲ್ಲಿ ಇಲ್ಲಿ ಮಾರ್ಕ್ ಮಾಡ್ಕೊಂಡ್ವಲ್ಲ, ಮತ್ತು ಇಲ್ಲಿ ಅದೇ ಮೆಜರ್ಮೆಂಟ್ಗೆ ಇಟ್ಕೊಂಡು ಇನ್ನೊಂದ್ಸರಿ ಹಿಂಗೆ ಕರೆಕ್ಟಾಗಿ ಬರುತ್ತಾ ಅಂತ ನೋಡ್ಕೊಳ್ಳಿ. ನೋಡಿ, ಬರ್ತಾ ಇದೆ. ಇವಾಗ ಹಂಗೆ ಇಟ್ಕೊಂಡು ಅಟ್ಯಾಚ್ ಮಾಡೋಣ. ನೋಡಿ, ಹಿಂಗೆ ಇಟ್ಕೊಂಡು ಇದ್ರ ಪಕ್ಕದಲ್ಲಿ ಬೀಡ್ಸ್ ಪಕ್ಕದಲ್ಲಿ ಹೊಲ್ಕೊಂಡು ಹೋಗ್ಬೇಕು.
ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ರಫ್ ಹೊಲ್ಕೊಳ್ಳಿ. ಅದಾದಮೇಲೆ ನೀಟಾಗಿ ಸ್ವಲ್ಪ ಸ್ಲೋ ಆಗುತ್ತೆ ವರ್ಕ್ ಆಗಿರೋ ಬ್ಲೌಸ್ ಮೇಲೆ ಹೊಲಿಯಕ್ಕೆ. ಸ್ವಲ್ಪ ಸ್ಲೋ ಆಗೇ ಹೊಲ್ಕೊಳ್ಳಿ, ಏನು ನಮಗೇನು ಸ್ಪೀಡಾಗಿ ಹಾಕಬೇಕು ಅಂತ ಏನಿಲ್ಲ. ವರ್ಕ್ ಬೀಡ್ಸ್ ಎಲ್ಲ ಇರುತ್ತಲ್ಲ, ದಾರ ಬೇರೆ ಕಟ್ ಆಗ್ತಾ ಇದೆ. ಕರೆಕ್ಟಾಗಿ ನೀಟಾಗಿ ಅವಾಗ ಸ್ಪೀಡಾಗಿ ಹೊಲ್ದೆ ಬೀಡ್ಸಿಗೆ ಸ್ವಲ್ಪ ಟಚ್ ಆದರೆ ಸೂಜಿ ಏನಾಗುತ್ತೆ ಅಂದರೆ ಆ ದಾರ ಅನ್ನೋದು ಕಟ್ಟಾಗುತ್ತೆ. ನೋಡಿ, ಸೆಂಟ್ರ್ ಬರ್ತಾ ಇದ್ದಂಗೆ ನಮಗೆ ಕರೆಕ್ಟ್ ಲೆವೆಲ್ ಅನ್ನೋದು ಇರಬೇಕು, ಅದನ್ನು ನೋಡ್ಕೊಳ್ಳಿ. ಇಷ್ಟೆಲ್ಲ ಮಾಡಿ ಅದು ಸೆಂಟ್ರಿಗೆ ಬಂದಿಲ್ಲ ಅಂದರೆ ವೇಸ್ಟ್ ಆಗುತ್ತೆ. ಮತ್ತು ಮೇಲ್ಗಡೆಯಿಂದನೂ ಈ ಕಡೆ ಬಂದಾಗ ಸೆಂಟ್ರಿಗೆ ಬಂತಲ್ಲ, ಮತ್ತೆ ಈ ಕಡೆ ಮೇಲಿಂದಲೇ ನಾವು ಚೆಕ್ ಮಾಡ್ಕೋಬೇಕಾಗುತ್ತೆ. ಕರೆಕ್ಟಾಗಿದೆ. ಮತ್ತು ಇಲ್ಲಿ ಶೋಲ್ಡರ್ ಹತ್ರ ಕರೆಕ್ಟಾಗಿ ನೋಡ್ಕೊಳ್ಳಿ, ಇದೆಯಾ ಬರ್ತಾ ಇದೆಯಾ ಇಲ್ವಾ ಅಂತ. ನೋಡಿ, ಕರೆಕ್ಟಾಗಿ ಬರ್ತಾ ಇದೆ. ನಿಮಗೆ ಬೀಡ್ಸ್ ಎಲ್ಲ ಜಾಸ್ತಿ ಇದ್ದರೆ ಏನು ಮಾಡಬೇಕು ಅಂದರೆ ಸ್ವಲ್ಪ ಸಿಂಗಲ್ ಪುಟ್ ಹಾಕ್ಕೊಂಡು ಮಾಡ್ಬೋದು. ನನಗೇನು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನಾನು ಹ್ಯಾಂಡಲ್ ಮಾಡೋದು ಕರೆಕ್ಟಾಗಿ ಗೊತ್ತಿದೆ, ಅದಕ್ಕೋಸ್ಕರ ನಾನು ಏನು ಮಾಡಿದ್ದೀನಿ ನೋಡ್ಕೊಬೋದು ನೀವು ನೀಟಾಗಿ ನೋಡಿ.
ನೋಡ್ಕೋಬೋದು ನೀವು. ಎಲ್ಲೂ ನೋಡಿ, ಈ ಡಿಸ್ಟೆನ್ಸ್ ಸೇಮ್ ಇದೆ. ಈ ಡಿಸ್ಟೆನ್ಸು ಕೆಳಗಡೆ ಸ್ವಲ್ಪ ಮೇಲೆ ಇರ್ಬೋದು. ಏನಕ್ಕಂದ್ರೆ ಇದು ಮೇಲೆ ಸ್ವಲ್ಪ ನೀಟಾಗಿ ಕಾಣಿಸ್ಬೇಕು. ಯಾಕಂದ್ರೆ ಮೇಲ್ಗಡೆ ಸ್ವಲ್ಪ ಡೌನ್ ಮಾಡಿರ್ತೀವಲ್ಲ, ಅದಕ್ಕೋಸ್ಕರ ಇಲ್ಲಿ ಡಿಸ್ಟೆನ್ಸ್ ಸ್ವಲ್ಪ ಮೇಲೇನೆ ಇರಬೇಕು. ಈ ಎರಡು ಡಿಸ್ಟೆನ್ಸ್ ಸೇಮ್ ಇಟ್ಕೊಂಡು ಈ ಕಡೆ ಶೋಲ್ಡರ್ ನೋಡ್ಕೊಂಡಾಗ 14.5 ಬರಬೇಕು. ಅವಾಗ ಕರೆಕ್ಟಾಗಿದೆ ಅಂತ ಅರ್ಥ ಆಗಬೇಕು. ಮತ್ತು ಉಲ್ಟಾ ನೋಡ್ಕೋಬೋದು, ನಮ್ಗೆ ಈ ಥರ ಪೇಪರ್ ಇರುತ್ತೆ. ಇವಾಗ ಏನು ಮಾಡ್ಬೇಕಂದ್ರೆ ನೋಡಿ ಎಷ್ಟು ಈಸಿಯಾಗಿ ಪೇಪರ್ ಕಿತ್ತಾಕ್ಬಿಟ್ವಿ ನೋಡಿ ಅಷ್ಟೇ. ಪೇಪರ್ ಕಿತ್ತಾಕ್ಬಿಟ್ವಿ ನೋಡಿ ಇವಾಗ ಎಷ್ಟು ನೀಟಾಗಿ ಫಿನಿಶಿಂಗ್ ಆಗಿ ಇದೆ ಅಂತ. ಓಕೆನಾ? ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಸ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ. ನೋಡಿ ಎಷ್ಟು ಎಲ್ಲೂ ರಿಂಕಲ್ಸೇ ಬರಲ್ಲ, ಪರ್ಫೆಕ್ಟಾಗಿ ರೆಡಿ ಆದಮೇಲೆ ಪರ್ಫೆಕ್ಟಾಗಿ ಕೂತ್ಕೊಂತದೆ. ಓಕೆನಾ? ಡನ್.